ಇನ್ನ ಕಾಂಗ್ರೆಸ್ ಬಿಜೆಪಿ ನಡುವೆ ಮಳೆಯ ರಾಜಕೀಯ ಜೋರಾಗಿದೆ. ಬಿಜೆಪಿ ಪೋಸ್ಟರ್ಗೆ DK Suresh ನಿಗಿ ನಿಗಿ ಕೆಂಡಾಗಿದ್ದಾರೆ. ಬಿಜೆಪಿ ಆಡಳಿತದ ವೇಳೆ Bengaluru ತೇಲ್ತಾ ಇತ್ತು. ಪ್ರಕೃತಿ ಮುನಿದಾಗ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ಬಿಜೆಪಿ ಲೂಟಿ ಮಾಡಿದ್ದನ್ನ ಸರಿಪಡಿಸೋದಕ್ಕೆ ಟೈಮ್ ಬೇಕಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಶಾಶ್ವತ ಪರಿಹಾರಕ್ಕೆ ಮುಂದಾಗಿದೆ. ನಾವು ಅದನ್ನ ಮಾಡ್ತೀವಿ ಅಂತ Bengaluru ಇನಲ್ಲಿ ಮಾಜಿ ಸಂಸದ DK Suresh ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ.
ಅವ್ರ ಕಾಲದಲ್ಲಿ ತೇಲ್ತಾ ಇತ್ತು, ಅವ್ರು ಮರ್ತೋಗಿದ್ದಾರೆ ಅಂತ ಕಾಣಿಸ್ತದೆ. ಪ್ರಕೃತಿಯ ನಡುವೆ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಲೂಟರ್ಗಳು ಏನ್ ಮಾಡಿದ್ರಲ್ಲ, ಬಿಜೆಪಿಯ ಲೂಟರ್ಸ್, ಆ ಲೂಟರ್ಸ್ಗಳದ್ದು ಎಲ್ಲ ಬಾಕಿನೂ ಕೊಡಬೇಕಾದ್ರೆ ಇನ್ನ 3 ವರ್ಷ ಬೇಕು. ಅವರು ಲೂಟರ್ಸ್ ಆಗಿ ಲೂಟ್ ಮಾಡಿರುವಂತ Bengaluru, ಲೂಟ್ ಮಾಡಿ ಬಿಟ್ಟೋಗಿರುವಂತ Bengaluru, ಅದನ್ನ ಸರಿಪಡಿಸಬೇಕು ಅಂತ ಅಂದ್ರೆ ಕಾಲಾವಕಾಶ ಬೇಕಾಗ್ತದೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ನಿಟ್ಟಿನಲ್ಲಿ ಶಾಶ್ವತವಾದಂತಹ ಪರಿಹಾರವನ್ನ ಕಂಡುಕೊಳ್ಬೇಕು. ಇವತ್ತು ಆಗಿರ್ತಕ್ಕಂಥ ಲೋಪದೋಷಗಳು, ಇವತ್ತು ಏನು ಸ್ಟ್ರಾಮ್ ವಾಟರ್ ಡ್ರೈನ್ಗಳ ಮೇಲೆ ಮನೆಗಳನ್ನು ಕಟ್ಟಿರ್ತಕ್ಕಂಥದ್ದು, ಅದರ ಬಗ್ಗೆ ಯಾವುದೇ ಕಾನೂನು ನಿಯಮಗಳನ್ನು ಸರಿಯಾದ ರೀತಿಯಲ್ಲಿ ಪಾಲಿಸುವಂಥದ್ದಾಗಲಿ ತರುವಂಥದ್ದಾಗಲಿ ಪ್ರಯತ್ನ ಮಾಡಿದರು. ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕಾಗಿತ್ತು, ಅವ್ರು ಹಾಕಿಲ್ಲ. ಅದನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ DK Shivakumar ಅವರ ನೇತೃತ್ವದಲ್ಲಿ ಕಾನೂನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚಿಂತನೆಯನ್ನ ಮಾಡಿ ಇವತ್ತು ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ.
ಇನ್ನ ಕಾಂಗ್ರೆಸ್ ಬಿಜೆಪಿ ನಡುವೆ ಮಳೆಯ ರಾಜಕೀಯ ಜೋರಾಗಿದೆ. ಬಿಜೆಪಿ ಪೋಸ್ಟರ್ಗೆ DK Suresh ನಿಗಿ ನಿಗಿ ಕೆಂಡಾಗಿದ್ದಾರೆ. ಬಿಜೆಪಿ ಆಡಳಿತದ ವೇಳೆ Bengaluru ತೇಲ್ತಾ ಇತ್ತು. ಪ್ರಕೃತಿ ಮುನಿದಾಗ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ಬಿಜೆಪಿ ಲೂಟಿ ಮಾಡಿದ್ದನ್ನ ಸರಿಪಡಿಸೋದಕ್ಕೆ ಟೈಮ್ ಬೇಕಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಶಾಶ್ವತ ಪರಿಹಾರಕ್ಕೆ ಮುಂದಾಗಿದೆ. ನಾವು ಅದನ್ನ ಮಾಡ್ತೀವಿ ಅಂತ Bengaluru ಇನಲ್ಲಿ ಮಾಜಿ ಸಂಸದ DK Suresh ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ.
ಅವ್ರ ಕಾಲದಲ್ಲಿ ತೇಲ್ತಾ ಇತ್ತು, ಅವ್ರು ಮರ್ತೋಗಿದ್ದಾರೆ ಅಂತ ಕಾಣಿಸ್ತದೆ. ಪ್ರಕೃತಿಯ ನಡುವೆ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಲೂಟರ್ಗಳು ಏನ್ ಮಾಡಿದ್ರಲ್ಲ, ಬಿಜೆಪಿಯ ಲೂಟರ್ಸ್, ಆ ಲೂಟರ್ಸ್ಗಳದ್ದು ಎಲ್ಲ ಬಾಕಿನೂ ಕೊಡಬೇಕಾದ್ರೆ ಇನ್ನ 3 ವರ್ಷ ಬೇಕು. ಅವರು ಲೂಟರ್ಸ್ ಆಗಿ ಲೂಟ್ ಮಾಡಿರುವಂತ Bengaluru, ಲೂಟ್ ಮಾಡಿ ಬಿಟ್ಟೋಗಿರುವಂತ Bengaluru, ಅದನ್ನ ಸರಿಪಡಿಸಬೇಕು ಅಂತ ಅಂದ್ರೆ ಕಾಲಾವಕಾಶ ಬೇಕಾಗ್ತದೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ನಿಟ್ಟಿನಲ್ಲಿ ಶಾಶ್ವತವಾದಂತಹ ಪರಿಹಾರವನ್ನ ಕಂಡುಕೊಳ್ಬೇಕು. ಇವತ್ತು ಆಗಿರ್ತಕ್ಕಂಥ ಲೋಪದೋಷಗಳು, ಇವತ್ತು ಏನು ಸ್ಟ್ರಾಮ್ ವಾಟರ್ ಡ್ರೈನ್ಗಳ ಮೇಲೆ ಮನೆಗಳನ್ನು ಕಟ್ಟಿರ್ತಕ್ಕಂಥದ್ದು, ಅದರ ಬಗ್ಗೆ ಯಾವುದೇ ಕಾನೂನು ನಿಯಮಗಳನ್ನು ಸರಿಯಾದ ರೀತಿಯಲ್ಲಿ ಪಾಲಿಸುವಂಥದ್ದಾಗಲಿ ತರುವಂಥದ್ದಾಗಲಿ ಪ್ರಯತ್ನ ಮಾಡಿದೆವು. ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕಾಗಿತ್ತು, ಅವ್ರು ಹಾಕಿಲ್ಲ. ಅದನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ DK Shivakumar ಅವರ ನೇತೃತ್ವದಲ್ಲಿ ಕಾನೂನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚಿಂತನೆಯನ್ನ ಮಾಡಿ ಇವತ್ತು ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ.
ಇನ್ನ ಕಾಂಗ್ರೆಸ್ ಬಿಜೆಪಿ ನಡುವೆ ಮಳೆಯ ರಾಜಕೀಯ ಜೋರಾಗಿದೆ. ಬಿಜೆಪಿ ಪೋಸ್ಟರ್ಗೆ DK Suresh ನಿಗಿ ನಿಗಿ ಕೆಂಡಾಗಿದ್ದಾರೆ. ಬಿಜೆಪಿ ಆಡಳಿತದ ವೇಳೆ Bengaluru ತೇಲ್ತಾ ಇತ್ತು. ಪ್ರಕೃತಿ ಮುನಿದಾಗ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ಬಿಜೆಪಿ ಲೂಟಿ ಮಾಡಿದ್ದನ್ನ ಸರಿಪಡಿಸೋದಕ್ಕೆ ಟೈಮ್ ಬೇಕಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಶಾಶ್ವತ ಪರಿಹಾರಕ್ಕೆ ಮುಂದಾಗಿದೆ. ನಾವು ಅದನ್ನ ಮಾಡ್ತೀವಿ ಅಂತ Bengaluru ಇನಲ್ಲಿ ಮಾಜಿ ಸಂಸದ DK Suresh ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ.
ಅವ್ರ ಕಾಲದಲ್ಲಿ ತೇಲ್ತಾ ಇತ್ತು, ಅವ್ರು ಮರ್ತೋಗಿದ್ದಾರೆ ಅಂತ ಕಾಣಿಸ್ತದೆ. ಪ್ರಕೃತಿಯ ನಡುವೆ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಲೂಟರ್ಗಳು ಏನ್ ಮಾಡಿದ್ರಲ್ಲ, ಬಿಜೆಪಿಯ ಲೂಟರ್ಸ್, ಆ ಲೂಟರ್ಸ್ಗಳದ್ದು ಎಲ್ಲ ಬಾಕಿನೂ ಕೊಡಬೇಕಾದ್ರೆ ಇನ್ನ 3 ವರ್ಷ ಬೇಕು. ಅವರು ಲೂಟರ್ಸ್ ಆಗಿ ಲೂಟ್ ಮಾಡಿರುವಂತ Bengaluru, ಲೂಟ್ ಮಾಡಿ ಬಿಟ್ಟೋಗಿರುವಂತ Bengaluru, ಅದನ್ನ ಸರಿಪಡಿಸಬೇಕು ಅಂತ ಅಂದ್ರೆ ಕಾಲಾವಕಾಶ ಬೇಕಾಗ್ತದೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ನಿಟ್ಟಿನಲ್ಲಿ ಶಾಶ್ವತವಾದಂತಹ ಪರಿಹಾರವನ್ನ ಕಂಡುಕೊಳ್ಬೇಕು. ಇವತ್ತು ಆಗಿರ್ತಕ್ಕಂಥ ಲೋಪದೋಷಗಳು, ಇವತ್ತು ಏನು ಸ್ಟ್ರಾಮ್ ವಾಟರ್ ಡ್ರೈನ್ಗಳ ಮೇಲೆ ಮನೆಗಳನ್ನು ಕಟ್ಟಿರ್ತಕ್ಕಂಥದ್ದು, ಅದರ ಬಗ್ಗೆ ಯಾವುದೇ ಕಾನೂನು ನಿಯಮಗಳನ್ನು ಸರಿಯಾದ ರೀತಿಯಲ್ಲಿ ಪಾಲಿಸುವಂಥದ್ದಾಗಲಿ ತರುವಂಥದ್ದಾಗಲಿ ಪ್ರಯತ್ನ ಮಾಡಿದೆವು. ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕಾಗಿತ್ತು, ಅವ್ರು ಹಾಕಿಲ್ಲ. ಅದನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ DK Shivakumar ಅವರ ನೇತೃತ್ವದಲ್ಲಿ ಕಾನೂನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚಿಂತನೆಯನ್ನ ಮಾಡಿ ಇವತ್ತು ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ.
ಇನ್ನ ಕಾಂಗ್ರೆಸ್ ಬಿಜೆಪಿ ನಡುವೆ ಮಳೆಯ ರಾಜಕೀಯ ಜೋರಾಗಿದೆ. ಬಿಜೆಪಿ ಪೋಸ್ಟರ್ಗೆ DK Suresh ನಿಗಿ ನಿಗಿ ಕೆಂಡಾಗಿದ್ದಾರೆ. ಬಿಜೆಪಿ ಆಡಳಿತದ ವೇಳೆ Bengaluru ತೇಲ್ತಾ ಇತ್ತು. ಪ್ರಕೃತಿ ಮುನಿದಾಗ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ಬಿಜೆಪಿ ಲೂಟಿ ಮಾಡಿದ್ದನ್ನ ಸರಿಪಡಿಸೋದಕ್ಕೆ ಟೈಮ್ ಬೇಕಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಶಾಶ್ವತ ಪರಿಹಾರಕ್ಕೆ ಮುಂದಾಗಿದೆ. ನಾವು ಅದನ್ನ ಮಾಡ್ತೀವಿ ಅಂತ Bengaluru ಇನಲ್ಲಿ ಮಾಜಿ ಸಂಸದ DK Suresh ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ.
ಅವ್ರ ಕಾಲದಲ್ಲಿ ತೇಲ್ತಾ ಇತ್ತು, ಅವ್ರು ಮರ್ತೋಗಿದ್ದಾರೆ ಅಂತ ಕಾಣಿಸ್ತದೆ. ಪ್ರಕೃತಿಯ ನಡುವೆ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಲೂಟರ್ಗಳು ಏನ್ ಮಾಡಿದ್ರಲ್ಲ, ಬಿಜೆಪಿಯ ಲೂಟರ್ಸ್, ಆ ಲೂಟರ್ಸ್ಗಳದ್ದು ಎಲ್ಲ ಬಾಕಿನೂ ಕೊಡಬೇಕಾದ್ರೆ ಇನ್ನ 3 ವರ್ಷ ಬೇಕು. ಅವರು ಲೂಟರ್ಸ್ ಆಗಿ ಲೂಟ್ ಮಾಡಿರುವಂತ Bengaluru, ಲೂಟ್ ಮಾಡಿ ಬಿಟ್ಟೋಗಿರುವಂತ Bengaluru, ಅದನ್ನ ಸರಿಪಡಿಸಬೇಕು ಅಂತ ಅಂದ್ರೆ ಕಾಲಾವಕಾಶ ಬೇಕಾಗ್ತದೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ನಿಟ್ಟಿನಲ್ಲಿ ಶಾಶ್ವತವಾದಂತಹ ಪರಿಹಾರವನ್ನ ಕಂಡುಕೊಳ್ಬೇಕು. ಇವತ್ತು ಆಗಿರ್ತಕ್ಕಂಥ ಲೋಪದೋಷಗಳು, ಇವತ್ತು ಏನು ಸ್ಟ್ರಾಮ್ ವಾಟರ್ ಡ್ರೈನ್ಗಳ ಮೇಲೆ ಮನೆಗಳನ್ನು ಕಟ್ಟಿರ್ತಕ್ಕಂಥದ್ದು, ಅದರ ಬಗ್ಗೆ ಯಾವುದೇ ಕಾನೂನು ನಿಯಮಗಳನ್ನು ಸರಿಯಾದ ರೀತಿಯಲ್ಲಿ ಪಾಲಿಸುವಂಥದ್ದಾಗ್ಲಿ ತರುವಂಥದ್ದಾಗ್ಲಿ ಪ್ರಯತ್ನ ಮಾಡಿದರು. ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕಾಗಿತ್ತು, ಅವ್ರು ಹಾಕಿಲ್ಲ. ಅದನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ DK Shivakumar ಅವರ ನೇತೃತ್ವದಲ್ಲಿ ಕಾನೂನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚಿಂತನೆಯನ್ನ ಮಾಡಿ ಇವತ್ತು ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ.
ಇನ್ನು ಕಾಂಗ್ರೆಸ್ ಬಿಜೆಪಿ ನಡುವೆ ಮಳೆಯ ರಾಜಕೀಯ ಜೋರಾಗಿದೆ. ಬಿಜೆಪಿ ಪೋಸ್ಟರ್ಗೆ DK Suresh ನಿಗಿ ನಿಗಿ ಕೆಂಡಾಗಿದ್ದಾರೆ. ಬಿಜೆಪಿ ಆಡಳಿತದ ವೇಳೆ Bengaluru ತೇಲ್ತಾ ಇತ್ತು. ಪ್ರಕೃತಿ ಮುನಿದಾಗ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ಬಿಜೆಪಿ ಲೂಟಿ ಮಾಡಿದ್ದನ್ನ ಸರಿಪಡಿಸೋದಕ್ಕೆ ಟೈಮ್ ಬೇಕಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಶಾಶ್ವತ ಪರಿಹಾರಕ್ಕೆ ಮುಂದಾಗಿದೆ, ನಾವು ಅದನ್ನ ಮಾಡ್ತೀವಿ ಅಂತ Bengaluru ಇನಲ್ಲಿ ಮಾಜಿ ಸಂಸದ DK Suresh ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ.
ಅವ್ರ ಕಾಲದಲ್ಲಿ ತೇಲ್ತಾ ಇತ್ತು, ಅವ್ರು ಮರ್ತೋಗಿದ್ದಾರೆ ಅಂತ ಕಾಣಿಸ್ತದೆ. ಪ್ರಕೃತಿಯ ನಡುವೆ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ